ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಸಾಕಷ್ಟು ವರ್ಷಗಳಿಂದ ಯೋಗೇಶ್ ಅವ್ರ ಮನೆ ಎಲ್ಲಿದೆ, ಯೋಗೇಶ್ ಅವ್ರ ಸೈಟ್ ಎಲ್ಲಿದೆ ಅಂತ ಸಾಕಷ್ಟು ಜನರಿಗೆ ಕುತೂಹಲ ಇದೆ. ಖಂಡಿತವಾಗೂ ಇವತ್ತು ಈ ವಿಡಿಯೋದಲ್ಲಿ ನಾನು ನನ್ನ ಸೈಟ್ ಹೇಗಿದೆ, ನನ್ನ ಮನೆ ಹೇಗೆ ಕಟ್ಟಿದ್ದೀನಿ ಅನ್ನೋದನ್ನ ತೋರಿಸಲೇಬೇಕು ಅಂತ ನಿರ್ಧಾರ ಮಾಡಿಬಿಟ್ಟಿದ್ದೀನಿ. ಸೊ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ನನ್ನ ಸೈಟ್ ಎಲ್ಲಿದೆ, ನನ್ನ ಮನೆ ಹೇಗೆ ಕಟ್ಟಿದ್ದೀನಿ, ಗುರುಪ್ರವೇಶ ಮಾತ್ರ ಬಾಕಿ ಇದೆ. ಸೊ ನನ್ನ ಮನೆ ಎಲ್ಲಿದೆ ಅಂತ ತೋರ್ಸೋಕೆ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲ ಜೊತೆಲಿ ಬನ್ನಿ. ಸೊ ನನ್ನ ಮನೆ ಬಗ್ಗೆ ಸಾಕಷ್ಟು ಜನರಿಗೆ ಕುತೂಹಲ ಖಂಡಿತ ಇರುತ್ತೆ. ಸೊ ಸಾಕಷ್ಟು ಜನರಿಗೆ ನನ್ನ ಮನೆ ತೋರಿಸ್ಬೇಕಂತ ಭಾಳ ಇಷ್ಟ ನನಗೆ. ಎಷ್ಟೋ ಜನ ಸಪೋರ್ಟ್ ಮಾಡ್ತಿದ್ದೀರಾ, ಪ್ರೀತಿ ತೋರಿಸ್ತಾ ಇದ್ದೀರಾ. ಆದರೆ ನಾನು ಸ್ವಂತ ಮನೆ ಕಟ್ಟಿದ್ದೀನಿ. ಆ ಸ್ವಂತ ಮನೆಯೇ ನನ್ನ ಪರ್ಮನೆಂಟು. ಅದು ಎಲ್ಲಿದೆ, ಹೇಗಿದೆ, ಗುರುಪ್ರವೇಶ ಕೂಡ ಇನ್ನೂ ಆಗಿಲ್ಲ. ಗುರುಪ್ರವೇಶಕ್ಕೆ ಎಲ್ಲರೂ ಬರಬೇಕು. ಸೊ ಆ ಥರದ್ದೊಂದು ಜಾಗ ತೋರ್ಸೋಕೆ ಇಷ್ಟಪಡ್ತೀನಿ. ಎಷ್ಟೋ ಜನರಿಗೆ ಗೊತ್ತಿಲ್ಲ ಪರ್ಮನೆಂಟಾಗಿ janasnehi yogesh ಅವರ ಸೈಟ್ ಎಲ್ಲಿದೆ ಅಂತ. ಸೊ ನನ್ನ ಸೈಟ್ನ ನಾನು ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಸೈಟ್ಗೆ ನಂಬರ್ ಇಲ್ಲ, ಖಾತೆ ಕಂದಾಯ ಏನೂ ಕಟ್ಟಂಗಿಲ್ಲ. ಇದು ನನ್ನ ನಿಜವಾದ ಸೈಟು, ನನ್ನ ನಿಜವಾದ ಅರಮನೆ. ಕಟ್ಟಡ ಕಾಮಗಾರಿ ಏನೋ ಆಗಿದೆ. ಗುರುಪ್ರವೇಶಕ್ಕೆ ಎಲ್ಲರೂ ಬರಬೇಕು. ಸೊ ಒಂದ್ ಸತ್ಯ ಅರ್ಥ ಮಾಡ್ಕೊಳ್ಳಿ, ಎಷ್ಟೇ ಕೋಟಿ ದುಡ್ಡಿದ್ರು, ಎಷ್ಟೇ ಕೋಟಿ ಹಣ ಮಾಡಿದ್ರು, ಎಷ್ಟೇ ಕೋಟಿ ನಾನು ಚಿನ್ನದ ತಟ್ಟೆಲಿ ಊಟ ಮಾಡ್ತೀನಿ, ಬೆಳ್ಳಿ ಲೋಟದಲ್ಲಿ ನೀರು ಕುಡಿತೀನಿ ಅಂದ್ರು, ಕೊನೆಗೊಂದಿನ ಬಂದು ಮಲಗಬೇಕಾಗಿರೋದು ಈ ಸೈಟಲ್ಲಿ ಮಾತ್ರ. ಇಲ್ಲಿಗೆ ಸೈಟ್ ನಂಬರು ಇರೋದಿಲ್ಲ, ಖಾತೆ ಕಂದಾಯ ಏನು ಕಟ್ಟಬೇಕಾಗಿರೋದಿಲ್ಲ. ಒಂದ್ ಸತ್ಯ ಅರ್ಥ ಮಾಡ್ಕೊಳ್ಳಿ, ಜೀವನ ತುಂಬಾ ಸಿಂಪಲ್ಲು. ಇರೋಷ್ಟು ದಿನ ಖುಷಿಯಾಗಿರ್ಬೇಕು, ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಬೇಕು. ಸೊ ಇವತ್ತು ನಾನು ನಂದು ನನ್ನಿಂದಾನೇ ಅನ್ನೋ ಎಷ್ಟೋ ಜನ ದುಡ್ಡಿರೋರು ದುರಹಂಕಾರದಿಂದ ಮೆರೀತಿದ್ದಾರೆ. ಆ ಸತ್ಯ ಪ್ರತಿಯೊಬ್ಬರಿಗೂ ಅರ್ಥ ಆಗ್ಬೇಕು. ಕೊನೆಗೆ ನಮ್ಮ ಮೈ ಮೇಲಿರುವಂತ ಪ್ರತಿಯೊಂದು ಬಟ್ಟೆ, ಒಂದು ಉಡ್ದಾರನ್ನು ಸಮೇತ ಕಟ್ ಮಾಡಿ ಇದ್ರೊಳಗೆ ತಗೊಂಬಂದು ಅನಾಥವಾಗಿ ಬಿಸಾಕ್ ಹೋಗ್ತಾರೆ. ಯಾರು ಸಂಬಂಧಿಕರಾಗಿರ್ಬೋದು, ಬಂಧುಗಳಾಗಿರ್ಬೋದು, ಹೆಂಡತಿ ಮಕ್ಕಳು ಸಮೇತ ಇಲ್ಲಿ 10 ನಿಮಿಷ ನಿಂತ್ಕೊಳ್ಳಲ್ಲ. ಈ ಸತ್ಯನ ಅರ್ಥ ಮಾಡ್ಕೊಳ್ಳಿ ಎಲ್ಲರೂ ದಯವಿಟ್ಟು. ಪ್ರತಿಯೊಬ್ರು janasnehi yogesh ಅವರ ಸೈಟ್ ಹೇಗಿದೆ ಅಂತ ನಿಮಗೆ ಗೊತ್ತಾಗಿರುತ್ತೆ. ನಿಮ್ಮ ಸೈಟಿನ ಅರಿವು ಕೂಡ ನಿಮ್ಗೆ ಆಗಿರತ್ತೆ. ಎಲ್ರಿಗೂ ಒಳ್ಳೇದಾಗ್ಲಿ. ನನ್ನ ಸೈಟ್ ಅಂತೂ ಇಲ್ಲಿದೆ. ಗುರುಪ್ರವೇಶಕ್ಕೆ ತಾವೆಲ್ಲ ಬರಬೇಕು. ಒಳ್ಳೇದಾಗ್ಲಿ, ನಮಸ್ಕಾರ. ಯೋಗೇಶ್ ಅವ್ರ ಮನೆ ಎಲ್ಲಿದೆ, ಯೋಗೇಶ್ ಅವ್ರ ಸೈಟ್ ಎಲ್ಲಿದೆ ಅಂತ ಸಾಕಷ್ಟು ಜನರಿಗೆ ಕುತೂಹಲ ಇದೆ. ಖಂಡಿತವಾಗೂ ಇವತ್ತು ಈ ವಿಡಿಯೋದಲ್ಲಿ ನಾನು ನನ್ನ ಸೈಟ್ ಹೇಗಿದೆ, ನನ್ನ ಮನೆ ಹೇಗೆ ಕಟ್ಟಿದ್ದೀನಿ ಅನ್ನೋದನ್ನ ತೋರಿಸಲೇಬೇಕು ಅಂತ ನಿರ್ಧಾರ ಮಾಡಿಬಿಟ್ಟಿದ್ದೀನಿ. ಸೊ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ನನ್ನ ಸೈಟ್ ಎಲ್ಲಿದೆ, ನನ್ನ ಮನೆ ಹೇಗೆ ಕಟ್ಟಿದ್ದೀನಿ, ಗುರುಪ್ರವೇಶ ಮಾತ್ರ ಬಾಕಿ ಇದೆ. ಸೊ ನನ್ನ ಮನೆ ಎಲ್ಲಿದೆ ಅಂತ ತೋರ್ಸೋಕೆ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲ ಜೊತೆಲಿ ಬನ್ನಿ. ಸೊ ನನ್ನ ಮನೆ ಬಗ್ಗೆ ಸಾಕಷ್ಟು ಜನರಿಗೆ ಕುತೂಹಲ ಖಂಡಿತ ಇರುತ್ತೆ. ಸೊ ಸಾಕಷ್ಟು ಜನರಿಗೆ ನನ್ನ ಮನೆ ತೋರಿಸ್ಬೇಕಂತ ಭಾಳ ಇಷ್ಟ ನನಗೆ. ಎಷ್ಟೋ ಜನ ಸಪೋರ್ಟ್ ಮಾಡ್ತಿದ್ದೀರಾ, ಪ್ರೀತಿ ತೋರಿಸ್ತಾ ಇದ್ದೀರಾ. ಆದರೆ ನಾನು ಸ್ವಂತ ಮನೆ ಕಟ್ಟಿದ್ದೀನಿ. ಆ ಸ್ವಂತ ಮನೆಯೇ ನನ್ನ ಪರ್ಮನೆಂಟು. ಅದು ಎಲ್ಲಿದೆ, ಹೇಗಿದೆ, ಗುರುಪ್ರವೇಶ ಕೂಡ ಇನ್ನೂ ಆಗಿಲ್ಲ. ಗುರುಪ್ರವೇಶಕ್ಕೆ ಎಲ್ಲರೂ ಬರಬೇಕು. ಸೊ ಆ ಥರದ್ದೊಂದು ಜಾಗ ತೋರ್ಸೋಕೆ ಇಷ್ಟಪಡ್ತೀನಿ. ಎಷ್ಟೋ ಜನರಿಗೆ ಗೊತ್ತಿಲ್ಲ ಪರ್ಮನೆಂಟಾಗಿ janasnehi yogesh ಅವರ ಸೈಟ್ ಎಲ್ಲಿದೆ ಅಂತ. ಸೊ ನನ್ನ ಸೈಟ್ನ ನಾನು ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಸೈಟ್ಗೆ ನಂಬರ್ ಇಲ್ಲ, ಖಾತೆ ಕಂದಾಯ ಏನು ಕಟ್ಟಂಗಿಲ್ಲ. ಇದು ನನ್ನ ನಿಜವಾದ ಸೈಟು, ನನ್ನ ನಿಜವಾದ ಅರಮನೆ.
ಕಟ್ಟಡ ಕಾಮಗಾರಿ ಏನೋ ಆಗಿದೆ, ಗುರುಪ್ರವೇಶಕ್ಕೆ ಎಲ್ಲರೂ ಬರಬೇಕು. ಸೊ ಒಂದ್ ಸತ್ಯ ಅರ್ಥ ಮಾಡ್ಕೊಳ್ಳಿ, ಎಷ್ಟೇ ಕೋಟಿ ದುಡ್ಡಿದ್ರು, ಎಷ್ಟೇ ಕೋಟಿ ಹಣ ಮಾಡಿದ್ರು, ಎಷ್ಟೇ ಕೋಟಿ ನಾನು ಚಿನ್ನದ ತಟ್ಟೆಲಿ ಊಟ ಮಾಡ್ತೀನಿ, ಬೆಳ್ಳಿ ಲೋಟದಲ್ಲಿ ನೀರು ಕುಡಿತೀನಿ ಅಂದ್ರು ಕೊನೆಗೊಂದಿನ ಬಂದು ಮಲಗಬೇಕಾಗಿರೋದು ಈ ಸೈಟಲ್ಲಿ ಮಾತ್ರ. ಇಲ್ಲಿಗೆ ಸೈಟ್ ನಂಬರು ಇರೋದಿಲ್ಲ, ಖಾತೆ ಕಂದಾಯ ಏನು ಕಟ್ಟಬೇಕಾಗಿರೋದಿಲ್ಲ. ಒಂದ್ ಸತ್ಯ ಅರ್ಥ ಮಾಡ್ಕೊಳ್ಳಿ, ಜೀವನ ತುಂಬಾ ಸಿಂಪಲ್ಲು. ಇರೋಷ್ಟು ದಿನ ಖುಷಿಯಾಗಿರ್ಬೇಕು, ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಬೇಕು. ಸೊ ಇವತ್ತು ನಾನು ನಂದು ನನ್ನಿಂದಾನೇ ಅನ್ನೋ ಎಷ್ಟೋ ಜನ ದುಡ್ಡಿರೋರು ದುರಹಂಕಾರದಿಂದ ಮೆರೀತಿದ್ದಾರೆ. ಆ ಸತ್ಯ ಪ್ರತಿಯೊಬ್ಬರಿಗೂ ಅರ್ಥ ಆಗ್ಬೇಕು. ಕೊನೆಗೆ ನಮ್ಮ ಮೈ ಮೇಲಿರುವಂತ ಪ್ರತಿಯೊಂದು ಬಟ್ಟೆ, ಒಂದು ಉಡ್ದಾರನ್ನು ಸಮೇತ ಕಟ್ ಮಾಡಿ ಇದ್ರೊಳಗೆ ತಗೊಂಬಂದು ಅನಾಥವಾಗಿ ಬಿಸಾಕ್ ಹೋಗ್ತಾರೆ. ಯಾರು ಸಂಬಂಧಿಕರಾಗಿರ್ಬೋದು, ಬಂಧುಗಳಾಗಿರ್ಬೋದು, ಹೆಂಡತಿ ಮಕ್ಕಳು ಸಮೇತ ಇಲ್ಲಿ 10 ನಿಮಿಷ ನಿಂತ್ಕೊಳ್ಳಲ್ಲ. ಈ ಸತ್ಯನ ಅರ್ಥ ಮಾಡ್ಕೊಳ್ಳಿ ಎಲ್ಲರೂ ದಯವಿಟ್ಟು. ಪ್ರತಿಯೊಬ್ರು janasnehi yogesh ಅವರ ಸೈಟ್ ಹೇಗಿದೆ ಅಂತ ನಿಮ್ಗೆ ಗೊತ್ತಾಗಿರುತ್ತೆ, ನಿಮ್ಮ ಸೈಟಿನ ಅರಿವು ಕೂಡ ನಿಮ್ಗೆ ಆಗಿರತ್ತೆ. ಎಲ್ರಿಗೂ ಒಳ್ಳೇದಾಗ್ಲಿ. ನನ್ನ ಸೈಟ್ ಅಂತೂ ಇಲ್ಲಿದೆ, ಗುರುಪ್ರವೇಶಕ್ಕೆ ತಾವೆಲ್ಲ ಬರಬೇಕು. ಒಳ್ಳೇದಾಗ್ಲಿ, ನಮಸ್ಕಾರ.